ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಸಾಯಂಕಾಲ ಆಯ್ತಂದ್ರೆ ಮಕ್ಕಳಿಗೆ ಅಷ್ಟೇ ಅಲ್ರಿ, ದೊಡ್ಡೋರು ಕೂಡ ಏನಾದರೂ snacks ಅಥವಾ Dry Snacks ಟೀ ಜೊತೆ ಏನಾದರೂ ತಿನ್ಬೇಕನ್ನಿಸ್ತಿರ್ತದೆ. ಅದೇ ರೀತಿಯೇ ಒಂದು ಸಾಯಂಕಾಲದ ತಿಂಡಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಇದನ್ನು ನೀವು ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡಿ ಇಟ್ಕೊಂಡು ಯೂಸ್ ಮಾಡ್ಬೋದು, ಅಥವಾ ನೀವು ಜರ್ನಿ ಟ್ರಿಪ್ಪು ಎಲ್ಲರ ಹೊಂಟಿದ್ರೂ ಈ ರೀತಿಯೂ ಮಾಡ್ಕೋಬೋದು. ಮನೆಯಲ್ಲಿರುವ ಬೇಸಿಕ್ ಸಾಮಗ್ರಿಗಳನ್ನ ಬಳಸಿ ತುಂಬ ಈಸಿ ಮತ್ತು ಟೇಸ್ಟಿಯಾಗಿ ಮಾಡ್ತಾ ಇದ್ದೀನಿ. ಇದು ಮಕ್ಕಳಿಗೆ ಅಷ್ಟೇ ಅಲ್ಲ, ದೊಡ್ಡೋರು ಕೂಡ ತುಂಬಾ ಇಷ್ಟ ಆಗ್ತದೆ. ನನ್ನ ರೀತಿಯಲ್ಲೊಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಈ ಕುಕ್ಕರ್ಗೆ ನಾನು ಈ ಬಟ್ಲೆ ಒಂದು ಬಟ್ಲಾಗಷ್ಟು ಉದ್ದಿನ ಬೇಳೆಯನ್ನು ಒಂದು ಎರಡು ಬಾರಿ ತೊಳೆದ್ಬಿಟ್ಟು ತೊಗೊಂಡಿದ್ದೀನಿ ರೀ. ಈಗ ಈ ಉದ್ದಿನ ಬೇಳೆಯನ್ನು ಕುಕ್ಕರ್ಗೆ ಹಾಕ್ತೀನಿ ರೀ ನಾನು. ನೋಡಿರಿ, ನೀವು ಮೆಜರ್ಮೆಂಟ್ಗೆ ಏನು ಮಾಡಿರಿ, ಒಂದೇ ಥರದ ಬಟ್ಲನೇ ತಗೋರಿ. ನೋಡಿ, ಇದಕ್ಕೊಂದು ಮೂರು ಬಟ್ಲಾಗಷ್ಟು ನೀರನ್ನು ಹಾಕ್ತೀನಿ ರೀ ನಾನು ಒಂದು ಬಟ್ಲಿಗೆ. ಈಗ ಇದನ್ನು ಮೀಡಿಯಮ್ ಫ್ಲೇಮ್ದಲ್ಲಿಟ್ಟನೆ ನಾಲ್ಕು ಸೀಟಿಯನ್ನು ತೊಗೋತೀನಿ ರೀ. ಉದ್ದಿನ ಬೇಳೆ ಚೆನ್ನಾಗಿ ಸಾಫ್ಟಾಗಿ ಕುದಿಬೇಕು ರೀ ಅವು. ನೋಡಿ, ಕುಕ್ಕರ ನೋಡಿ, ನಾಲ್ಕು ಸೀಟಿ ಬಂದು ಕುಕ್ಕರ್ ಬಂದದ. ನಾನು ನಿಮಗೆ ತೆಗೆದ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿರಿ. ನೋಡಿ, ಬೇಳೆ ಏನಾಗೈತಿ ಸಾಫ್ಟ್ ನೋಡಿರಿ, ಎಲ್ಲ ಚೆಂದಂಗೆ ಕುದ್ದದ್ರಿ ಇದು. ನೋಡಿ, ಒಂದಕ್ಕೆ ನಾನು ಮೂರು ನೀರನ್ನು ಹಾಕಿದ್ದೆ ರೀ. ಈಗ ಇದನ್ನು ಏನು ಮಾಡ್ತೀನಿ, ಮಿಕ್ಸಿ ಜಾರಿಗೆ ಹಾಕೋತೀನಿ ರೀ ನಾನು ಇದನ್ನು. ನೋಡಿ, ಈ ಕುದ್ದಿರುವ ಉದ್ದಿನ ಬೇಳೆಯನ್ನು ಈ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದಕ್ಕೊಂದು ಮೂರು ಅಥವಾ ನಾಲ್ಕು ಸ್ಪೂನ್ ಆಗಷ್ಟೇ ನೀರನ್ನು ಹಾಕ್ಬೇಕು ರೀ. ತುಂಬಾ ನೀರು ಹಾಕಬಾರ್ದು. ನೋಡಿರಿ, ಒಂದು ನಾಲ್ಕು ಸ್ಪೂನ್ ಆಗಷ್ಟೇ ನೀರನ್ನು ಹಾಕಿಬಿಟ್ಟು ಇದನ್ನು ನುಣ್ಣಗೆ ರುಬ್ಕೋತೀನಿ ರೀ ನಾನು. ನೋಡಿ, ಎಷ್ಟು ಫೈನ ಪೇಸ್ಟ್ ಆಗೈತಿ. ಇದೇ ರೀತಿಯೇ ಆಗ್ಬೇಕು ರೀ. ನೋಡಿ, ತುಂಬಾ ನೀರು ಹಾಕಿ ತುಂಬ ತೆಳುವು ಮಾಡಬಾರ್ದು ರೀ ಇದನ್ನು. ನೋಡಿರಿ, ಈಗ ಇದನ್ನು ಏನು ಮಾಡ್ತೀನಿ, ಬೇರೆ ಪಾತ್ರೆಗೆ ಹಾಕೋತೀನಿ ರೀ. ನೋಡಿ, ಆ ಉದ್ದಿನ ಬೇಳೆ ರುಬ್ಬಿರೋದನ್ನು ಒಂಚೂರು ಬಿಸಿ ಅದ್ರಿ ಇದು ಇನ್ನೂ. ನೋಡಿರಿ, ಒಂದು ಸ್ವಲ್ಪ ಇದನ್ನು ಏನು ಮಾಡ್ತೀನಿ, ಅಡಾಗ್ಲಿ ಮಾಡ್ತೀನಿ ರೀ, ಸ್ವಲ್ಪ ಆರ್ತೈತಿನೋ. ನೋಡಿ, ಇದಕ್ಕೆ ನಾನು ಈಗ ಇದೇ ಬಟ್ಲೆ ಫಸ್ಟ್ ಮೂರು ಬಟ್ಲಾಗಷ್ಟು ಅಕ್ಕಿ ಹಿಟ್ಟನ್ನು ಹಾಕೋತೀನಿ ರೀ. ಅವಾಗ ಇನ್ನೂ ಹಿಟ್ಟು ಹಿಡಿಸ್ತೈತೆ ಅಂದ್ರೆ ನಾನು ಇನ್ನೊಂದು ಬಟ್ಲಾಗಷ್ಟು ಆಮೇಲೆ ಹಾಕೋತೀನಿ. ಫಸ್ಟ್ ಮೂರು ಬಟ್ಲಾಗಷ್ಟು ಅಕ್ಕಿ ಹಿಟ್ಟನ್ನು ಹಾಕೋತಾ ಇದ್ದೀನಿ ರೀ. ನೋಡಿ, ಹಿಟ್ಟು ಹಿಡಿಸ್ತೈತಂದ್ರೆ ನಾನು ಇನ್ನೊಂದು ಬಟ್ಲನ್ನು ಹಾಕೋತೀನಿ ರೀ ನಾನು. ಇದಕ್ಕೆ ರುಚಿಗೆ ತಕ್ಕ ಉಪ್ಪು ನೋಡಿ, ಒಂದು ಸ್ಪೂನ್, ದೊಡ್ಡ ಸ್ಪೂನಿಂದನೇ ಒಂದು ಸ್ಪೂನ್ ಆಗಷ್ಟು ಕರಿ ಎಳ್ಳನ್ನು ಹಾಕ್ತಾಯಿದ್ದೀನಿ ರೀ. ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ. ನೀವು ಕರಿ ಎಳ್ಳಿಲ್ಲ ಅಂದರೆ ಬಿಳಿ ಎಳ್ಳನ್ನಾದ್ರೂ ಹಾಕ್ರಿ. ನೋಡಿ, ಒಂದು ಸ್ವಲ್ಪ ಇಂಗನ್ನು ಹಾಕ್ತೀನಿ ರೀ, ಟೇಸ್ಟ್ ಚೆನ್ನಾಗಿ ಬರ್ತದೆ, ಸ್ಕಿಪ್ ಮಾಡಬೇಡ ಹಾಕ್ರಿ. ಹಿಂಗೆ ಮೇಲೆ ಡೈಜೆಷನ್ಗೂ ತುಂಬಾ ಒಳ್ಳೇದು ರೀ.
ನೋಡಿ, ಇದೇ ರೀತಿ ಇದನ್ನು ಹಿಟ್ಟನ್ನು ನೋಡಿರಿ ಸ್ಪ್ರೆಡ್ ಮಾಡ್ತೀನಿ. ಇದಕ್ಕೆ ನಾನೀಗ ಎರಡು ಸ್ಪೂನ್ ಆಗಷ್ಟೇ ಬಿಸಿ ಎಣ್ಣೆಯನ್ನು ಹಾಕ್ತೀನಿ ರೀ. ಎಷ್ಟು ಬಿಸಿ ಇರಬೇಕಂದ್ರೆ ಇದು ಹಿಟ್ಟಿನಲ್ಲೇ ಹಾಕಿದ್ಮೇಲೆ ಈ ರೀತಿ ಬಬಲ್ಸ್ ಬರಬೇಕು. ತುಂಬಾ ಎಣ್ಣೆ ಜಾಸ್ತಿ ಆಗಬಾರ್ದು ರೀ, ಮತ್ತು ಎರಡೇ ಸ್ಪೂನ್ ಆಗಬೇಕು. ಇಲ್ಲ ನೀವು ಒಂದು ಸ್ಪೂನ್ ಆಗಷ್ಟೇ ಬೆಣ್ಣೆ ಏನಾದ್ರೂ ಹಾಕ್ರಿ ನಡೀತದೆ. ನೋಡಿರಿ ತುಂಬ ಬಿಸಿ ಇರ್ತದೆ, ಫಸ್ಟ್ ಸ್ಪೂನ್ದಿಂದನೇ ಮಿಕ್ಸ್ ಮಾಡ್ಕೊರಿ ನೀವು. ನೋಡಿ ಮಿಕ್ಸ್ ಮಾಡ್ಕೋತೀನಿ. ಇಲ್ಲ ಹಿಟ್ಟು ಹಿಡಿಸ್ತದಂದ್ರೆ ನಾನು ಇನ್ನೊಂದು ಚೂರ ಇನ್ನೊಂದು ಬಟ್ಲಾಗಷ್ಟು ಹಿಟ್ಟನ್ನು ಹಾಕೋತೀನಿ ರೀ. ನೋಡಿ ಈಗ ಹಿಟ್ಟನ್ನು ಇದಕ್ಕೆ ಫಸ್ಟ್ ನೀರನ್ನೋದು ಏನೂ ಹಾಕಬಾರ್ದು ರೀ. ಆ ಉದ್ದಿನ ಬೇಳೆ ಹಿಟ್ಟು ಏನು ರುಬ್ಬಿರ್ತೇವಲ್ಲ ಅದರಲ್ಲೇ ಹಾಕಿ ಕಲಸ್ಬೇಕು ರೀ. ನೋಡಿ ನನಗೆ ಇನ್ನೊಂದು ಚೂರು ಮೆತ್ತಗೆ ಅನ್ಸಾಕತ್ತಿತ್ತು, ನಂದು ಒಂದು ಕ್ಲಿಪ್ಪು ಮಿಸ್ ಆಗಿದೆ. ನಾನು ಇನ್ನೊಂದು ಬಟ್ಲಾಗಷ್ಟು ಇಲ್ಲಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ ರೀ. ನಾನು ಬಟ್ ಒಂದು ಬಟ್ಲು ಉದ್ದಿನ ಬೇಳೆಗೆ ನಾಲ್ಕು ಬಟ್ಲಾಗಷ್ಟೇ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಜೀರಿಗೆ ನೆನಪು ಹರಿತಾರೆ, ನಾನೀಗ ಒಂದು ಸ್ಪೂನ್ ಆಗಷ್ಟೇ ಜೀರಿಗೆಯನ್ನು ಹಾಕ್ತಾಯಿದ್ದೀನಿ. ನೋಡಿ ಇದು ಈಗೇನಾಗಿದೆ, ಟೋಟಲ್ ನಾಲ್ಕು ಬಟ್ಲಾಗಷ್ಟೇ ಹಿಟ್ಟನ್ನು ಹಾಕಿದ್ದೀನಿ ರೀ. ಅದು ಇನ್ನೊಂದು ಬಟ್ಲು ಹಾಕ್ಕೊಂಡಿದ್ದು ಕ್ಲಿಪ್ಪನ್ನ ಏನಾಗಿದೆ ಎಡಿಟ್ ಮಾಡೋ ಮುಂದೆ ಅದು ಮಿಸ್ ಆಗಿದೆ ರೀ. ನೋಡಿ ಗಟ್ಟಿಯಾಗಿಯೇ ಹಿಟ್ಟು ಕಲ್ಸ್ಕೋಬೇಕು ರೀ, ನೀರನ್ನು ಹಾಕಬೇಡ್ರಿ. ನೀರು ಇಷ್ಟೇ ಉದ್ದಿನಬೇಳೆ ಹಿಟ್ಟಿಗೆ ಕರೆಕ್ಟ್ ಆಗ್ತದೆ ರೀ ಇದು. ಅವಾಗ ಮತ್ತು ಉದ್ದಿನಬೇಳೆ ರುಬ್ಬೋ ಮುಂದೂ ಜಾಸ್ತಿ ನೀರು ಹಾಕಿ ರುಬ್ಬಾರ್ದು, ಗಟ್ಟಿಯಾಗಿಯೇ ಕಲ್ಸ್ಕೋಬೇಕ್ರಿ ಇದನ್ನು. ನೋಡಿ ಈಗ ಹಿಟ್ಟು ಕಲಸಿ ರೆಡಿ ಆಗೈತೆ ರೀ. ಈಗ ನೋಡಿ ನಾನು ಆಲ್ರೆಡಿ ಎಣ್ಣೆಯನ್ನು ಕಾಯ್ಲಿಕ್ಕೆ ಇಟ್ಟೀನಿ ರೀ. ನೋಡಿ ಇನ್ನೊಂದು ಸ್ವಲ್ಪ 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 ಒಂದು ಉಳ್ಳಿ ಎಷ್ಟು ಹತ್ತದಲ್ಲ ಅಷ್ಟು ತೊಗೊಂಡು ಈ ರೀತಿ ಇದನ್ನು ನಾದ್ಕೋಬೇಕ್ರಿ. ನೋಡಿ ಹಿಟ್ಟನ್ನು ಮೆತ್ತಗೆ ಮಾಡಬೇಡ್ರಿ, ಗಟ್ಟಿಯಾಗಿಯೇ ಇರಬೇಕು ಹಿಟ್ಟು. ನೋಡಿ ನಾನೀಗ ದಪ್ಪ sev ಏನಿರ್ತದಲ್ಲ ಅದ್ರ ಮಣಿಯನ್ನು ಹಾಕ್ತಾಯಿದ್ದೀನಿ ರೀ. ನೋಡಿ ನಾನು ಎರಡು ಥರ ನಿಮಗೆ ಹಾಕಿ ತೋರಿಸ್ತೀನಿ ರೀ. ಅದು ಹಿಟ್ಟು ಒಣಗಬಾರ್ದು ರೀ, ಅದನ್ನು ಏನು ಮಾಡಬೇಕು ಕವರ್ ಮುಚ್ಚಿ ತೆಗೆದಿಡ್ತೀನಿ ರೀ ಇದನ್ನು. ನೋಡಿ ಎರಡು ರೀತಿ ಹಾಕಿ, ಒಂದು ಒಬ್ಬೊಬ್ರು ಏನು ಮಾಡ್ತಾರೆ ಸ್ಪೂನ್ ಮೇಲೇ ಅದೇನು ಜಾರಿ ಮೇಲೇ ಹಾಕಿಬಿಟ್ಟು ಡೈರೆಕ್ಟ್ ಅದನ್ನೇ ಎಣ್ಣೆಗೆ ಹಾಕಿಬಿಟ್ಟು ಕರೀತಾರೆ. ನಾನು ಇನ್ನೊಂದು ಏನು ಮಾಡ್ತೀನಿ, ಶೀಟ್ ಮೇಲೆ ಒಮ್ಮೆಲೆ ಒಂದು ಮೂರು ಹಣ್ಣು ಹಾಕಿಬಿಟ್ಟು ತೋರಿಸ್ತೀನಿ ರೀ. ನೋಡಿ ಈಗ ನೋಡಿ ಈ ರೀತಿ ಏನು ಮಾಡಬೇಕು ನೋಡಿರಿ, ಒಂದು ಒಬ್ಬೊಬ್ಬರು ಈ ರೀತಿಯೂ ಮಾಡ್ಕೋತಾರೆ, ಎರಡು ರೀತಿ ಮಾಡಿ ತೋರಿಸ್ತೀನಿ. ನಿಮಗೆ ಯಾವ ರೀತಿ ಈಸಿ ಆಗ್ತೈತಲ್ಲ ಆ ರೀತಿ ನೀವು ಮಾಡ್ಕೊಂಡ್ಬಿಟ್ಟು ಹಾಕ್ರಿ. ನೋಡಿ ಇಷ್ಟನ್ನು ಏನು ಮಾಡ್ತಾರೆ ಹಾಕಿಬಿಟ್ಟು ಎಣ್ಣೆಗೆ ಬಿಡಿ ಬಿಡಿ ಆಗ್ತಾವ್ರಿ ಇವು, ಅಂದರೆ ಏನೋ ಫಳ್ಳೆ ಆಗಿರ್ತದೆ ಇದು ಹಿಟ್ಟು. ಈ ರೀತಿಯೂ ಎಣ್ಣೆಗೆ ಡೈರೆಕ್ಟ್ ಬಿಡ್ತಾರೆ. ಅಥವಾ ನಾನು ಏನು ಮಾಡ್ತೀನಿ ಇನ್ನೊಂದು ಹೋಳಿಗೆ ಶೀಟ್ ಅಂತ ತಗೋತೀನಿ, ಅದ್ರ ಮೇಲೇನೂ ಒಮ್ಮೆಲೆ ಒಂದು ಮೂರನ್ನು ಈ ರೀತಿ ಹಾಕ್ಕೊಂಡು ರೆಡಿ ಮಾಡಿಕೊಂಡು ನಿಮಗೆ ಯಾವ ರೀತಿ ಈಸಿ ಆಗ್ತದೆ ನೀವು ಆ ರೀತಿ ಮಾಡಿರಿ. ಎಣ್ಣೆನೂ ಆಲ್ರೆಡಿ ಕಾಯ್ದದ ರೀ. ನೋಡಿ ಕಾಯ್ದಿರ್ ನೋಡಿ ನಾನು ಕರೆದಿರುವ ಎಣ್ಣೆಯನ್ನೇ ತೆಗೆದಿಟ್ಟಿದ್ದೆ, ಅದೇ ಎಣ್ಣೆಯಲ್ಲಿ ಕರೆದ್ಬಿಟ್ಟು ತೊಗೋತಾ ಇದ್ದೀನಿ ರೀ. ಒಂದೇ ಸಲನೇ ಕರೆದಿದ್ದೆ. ಒಂದು ಸೈಡ್ ಚೆನ್ನಾಗಿ ಬೇಯುವವರೆಗೂ ತಿರುಬೇಡ್ರಿ ಇವು, ಇಲ್ಲಾಂದ್ರೆ ಬುರಿತಾವೆ. ನೋಡಿ ಒಂದು ಸೈಡ ಬೇಯ್ದ ಮೇಲೇ ತಿರುಬಿಡ್ತಾವೆ ರೀ. ಅಷ್ಟೇ ಲೈಟ್ ಕೆಂಪಗಾಗುವವರೆಗೂ ಕರಿಬೇಕ್ರಿ, ತುಂಬಾ ಕರಿಬಾರ್ದು ಇದನ್ನು. ಇಷ್ಟೇ ಲೈಟಾಗಿ ಕರೆದ್ರೆ ಸಾಕ್ರಿ.
ನೋಡಿರಿ, ಇಷ್ಟು ಲೈಟ್ ಕೆಂಪಗಾದ್ರೆ ಸಾಕು. ಇನ್ನೊಂದು ಸ್ವಲ್ಪ ಏನೋ ಸಚ್ಚನಾಗಿ ಹಿಟ್ಟಿಲ್ಲ, ಅದನ್ನು ಕರೆದ್ಬಿಟ್ಟು ತೋರಿಸ್ತೀನಿ ನೋಡಿರಿ. ಅದ್ರಾಗೂ ಇನ್ನೊಂದು ಸ್ವಲ್ಪ ಆಗ್ತಾವೆ, ಇನ್ನೊಂದು ಮೂರು ನಾಲ್ಕು ಆಗ್ತಾವೆ. ಅವನ್ನೂ ಕರೆದ್ಬಿಟ್ಟು ತೊಗೊಂಡಿದ್ದೀನಿ ನೋಡಿರಿ. ಒಮ್ಮೆಲೆ ಎಷ್ಟು ಚೆನ್ನಾಗಿ ಬಂದಾವ ನೋಡಿರಿ. ಕಲರ್ನು ನೋಡಿರಿ ಎಷ್ಟು ಚೆನ್ನಾಗಿ ಬಂದಾವು ನೋಡಿರಿ. ಒಂದು ಚೂರು ಎಣ್ಣೆ ಹಿಡ್ದಿಲ್ಲ ರೀ, ಒಂದು ಚೂರು ಎಣ್ಣೆ ಹಿಡಿಯಲ್ಲ ರೀ. ತುಂಬಾ ಕ್ರಿಸ್ಪಿಯಾಗಿಯೂ ಬರ್ತಾವೆ ರೀ. ಎಷ್ಟು ದಿನ ಇಟ್ಟರು ಏರ್ ಟೈಟ್ ಡಬ್ಬದಾಗ ಇಟ್ಟನೇ ಕ್ರಿಸ್ಪಿಯಾಗಿರ್ತಾವೆ ರೀ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಎಲ್ಲನೂ ಚೆನ್ನಾಗಿ ಬಂದಾವೆ. ನಿಮಗೆ ಸೌಂಡ್ ಮುರಿದು ಬಿಟ್ಟು ತೋರಿಸ್ತೀನಿ, ಆ ಸೌಂಡ್ದಿಂದನೇ ಗೊತ್ತಾಗ್ತೈತಿ ಎಷ್ಟು ಕ್ರಿಸ್ಪಿ ಅದಾವ ಇವತ್ತು. ನೋಡಿ ನೋಡಿ ಸೌಂಡ್ದಿಂದನೇ ಗೊತ್ತಾಯ್ತಲ್ಲ ಎಷ್ಟು ಕ್ರಿಸ್ಪಿ ಆಗ್ಯಾವ. ಕ್ರಿಸ್ಪಿನೂ ಅದ, ಟೇಸ್ಟಿನೂ ಅದ. ಹೊರಗಡೆಯಿಂದ ಮಕ್ಕಳಿಗೆ ಪ್ಯಾಕೆಟ್ ಫುಡ್ ಕೊಡೋದಕ್ಕಿಂತ ಈ ರೀತಿ ಮನೆಯಲ್ಲೇ ಹೆಲ್ದಿಯಾಗಿಯೂ ಮಾಡ್ಬೋದು. ನೋಡಿರಿ ಎಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಬಂದವು. ಇದು ನೋಡಿ ಅಕ್ಕಿ ಹಿಟ್ಟು ಮತ್ತು ಉದ್ದಿನಬೇಳೆ ಹಿಟ್ಟಿನಿಂದ ಮಾಡಿರುವಂಥ sev Recipe ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ.